ಈ ಬಿಹಾರದ SIR ಪ್ರಕ್ರಿಯೆ ಬಗ್ಗೆ ದೇಶದ ಸರ್ವೋಚ್ಚ ನ್ಯಾಯಾಲಯ ಒಂದಲ್ಲ 4 ಹಿಯರಿಂಗ್ಗಳ ನಂತರ, ದೀರ್ಘ ಹಿಯರಿಂಗ್ಗಳ ನಂತರ ಆರ್ಡರ್ಗಳನ್ನು ಕೊಟ್ಟಿದೆ. ಸ್ಟೇ ಮಾಡಿಲ್ಲ, ಪ್ರಕ್ರಿಯೆ ಬಹಳ ನೀಟಾಗಿ ನಡೀತಾ ಇದೆ ಅನ್ನುವಂಥ ಆದೇಶಗಳನ್ನು ಕೊಟ್ಟಿದೆ. ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಪಾರ್ಟಿ ಇವತ್ತಲ್ಲ, ನಾವು 10 ವರ್ಷದಿಂದ ನೋಡ್ಕೊಂಡು ಬಂದಿದ್ದೀವಿ. ದೇಶದ ಸಂಸ್ಥೆಗಳ ಬಗ್ಗೆ, ಪ್ರಕ್ರಿಯೆಗಳ ಬಗ್ಗೆ ಯಾವತ್ತು ಅವರ ಪರವಾಗಿ ನಿರ್ಣಯ ಬರೋದಿಲ್ಲ ಅಂತ ಅವ್ರಿಗೆ ಅನ್ಸುತ್ತೋ ಅದ್ರ ವಿರುದ್ಧ ಮಾಡುವಂಥದ್ದನ್ನು ಅವ್ರು ಮಾಡ್ಕೊಂಡು ಬಂದಿದ್ದಾರೆ. ಎಲೆಕ್ಷನ್ನ ಗೆದ್ದಾಗ EVM ಸರಿಯಾಗಿರುತ್ತೆ, ಎಲೆಕ್ಷನ್ ಸೋತಾಗ EVM problem ಆಗುತ್ತೆ, ಎಲೆಕ್ಷನ್ ಕಮಿಷನ್ ಸರಿಗಿರಲ್ಲ. ಕೋರ್ಟ್ನಲ್ಲಿ ಅವ್ರ ಪರವಾಗಿ ಜಡ್ಜ್ಮೆಂಟ್ ಬಂದಾಗ ಕೋರ್ಟ್ ಸರಿ ಇರುತ್ತೆ, ಅವ್ರಿಗೆ ಸರಿ ಅನ್ನಿಸ್ದಲೇ ಇರುವಂಥ ಜಡ್ಜ್ಮೆಂಟ್ ಕೋರ್ಟಿಂದ ಬಂದಾಗ ಭಾರತದ ನ್ಯಾಯಾಂಗ ವ್ಯವಸ್ಥೆಯೇ ಸರಿ ಇಲ್ಲ ಅಂತಂತಾರೆ. ಮೋದಿ ಸರ್ಕಾರದ ವಿರುದ್ಧ ಯಾವ್ದಾದ್ರು ಜಡ್ಜ್ಮೆಂಟ್ ಬಂದಾಗ ಸುಪ್ರೀಂ ಕೋರ್ಟ್ ಸೂಪರ್. ಅದೇ ನಿನ್ನೆ ಸುಪ್ರೀಂ ಕೋರ್ಟು ಚೈನಾದ ವಿಚಾರದಲ್ಲಿ ಒಬ್ಬ ಭಾರತೀಯ ಕೊಡುವಂತ ಹೇಳಿಕೆಯನ್ನ ರಾಹುಲ್ ಗಾಂಧಿ ಕೊಟ್ಟಿರೋದು ಅಂತ ಅಂದಾಗ ಸುಪ್ರೀಂ ಕೋರ್ಟ್ ಯಾರ್ರಿ ಇಂಥದೆಲ್ಲ ಮಾತಾಡೋದಕ್ಕೆ, ಸುಪ್ರೀಂ ಕೋರ್ಟೇ ಸರಿ ಇಲ್ಲ. ಇದು ಕಾಂಗ್ರೆಸ್ ಪಾರ್ಟಿಯ ಡೂಪ್ಲಿಸಿಟಿ, ಕಾಂಗ್ರೆಸ್ ಪಾರ್ಟಿಯ ಹಿಪಾಕ್ರಸಿ, ಈ ವಿಡಂಬನೆ ಏನಿದೆ ಇದನ್ನ ಜನ ಅರ್ಥ ಮಾಡ್ಕೊಂಡಿದ್ದಾರೆ. ನಾನು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಕೇಳಕ್ಕೆ ಇಚ್ಛೆ ಪಡ್ತೀನಿ. ನಿಮಗೆ ಮಹಾದೇವಪುರದಲ್ಲಿ, ಇನ್ನೊಂದು ಕಡೆ, ಕರ್ನಾಟಕದ ಎಷ್ಟೋ ಬೇರೆ ಬೇರೆ ಕಡೆ ಮತ ಎಣಿಕೆಯಲ್ಲಿ EVMನಲ್ಲಿ ಬಹಳ ದೊಡ್ಡ ಅವ್ಯವಹಾರ ಆಗಿತ್ತು, ಸಮಸ್ಯೆ ಆಗಿತ್ತು ಅನ್ನೋದೆಲ್ಲ ನಿಮಗೆ ಗೊತ್ತಾಗ್ತಿದೆ ಅನ್ನೋದಾದ್ರೆ 2.5 ವರ್ಷ ಅಧಿಕಾರ ಯಾಕ್ರಿ ಮಾಡಿದ್ರಿ? ನೀವು ಅವತ್ತೇ ಹೇಳ್ಬೇಕಿತ್ತು, ಈ ರಿಸಲ್ಟ್ ಸರಿ ಇಲ್ಲ, ಇದು ಅನ್ಯಾಯದಿಂದ ಬಂದಿರುವಂತ ರಿಸಲ್ಟು, ನಾವು ಅಧಿಕಾರ ಸ್ವೀಕಾರ ಮಾಡಲ್ಲ, ನಾವು ಪ್ರಮಾಣ ವಚನ ಸ್ವೀಕಾರ ಮಾಡಲ್ಲ, ನಾವು ಇದ್ರ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ, ತಿರಸ್ಕಾರ ಮಾಡ್ತೀವಿ, ನಾವು ಕೋರ್ಟ್ಗೆ ಹೋಗ್ತೀವಿ ಅಂತ 2.5 ವರ್ಷದಿಂದ ಮಾಡಬೇಕಿತ್ತು. 2.5 ವರ್ಷದಿಂದ ನಿಮಗೆ ಕಾಣಿಸ್ದಲೇ ಇರೋ ಅವ್ಯವಹಾರ 2.5 ವರ್ಷ ಆದ್ಮೇಲೆ ಇವತ್ತು ನಿಮಗೆ ಕಣ್ಣಿಗೆ ಬರ್ತಾ ಇದೆ. 2.5 ವರ್ಷದಲ್ಲಿ ನೀವು ಅಧಿಕಾರ ಅನುಭವಿಸಿದಿರಿ, 2.5 ವರ್ಷದಲ್ಲಿ ದೊಡ್ಡ ದೊಡ್ಡ ಮನೆಗಳು ಕಟ್ಕೊಂಡಿದ್ದೀರಿ, 2.5 ವರ್ಷದಲ್ಲಿ ನೀವು ಬೆಂಗಳೂರಿನಲ್ಲಿ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ನೀವು ಇವತ್ತು ಏನೇನ್ ಮಾಡಿದ್ದೀರಾ ಎಲ್ಲವೂ ಗೊತ್ತಿದೆ. 2.5 ವರ್ಷದಲ್ಲಿ ನಿಮಗೆ ಇದು ಯಾವುದೂ ಸಮಸ್ಯೆ ಆಗಲಿಲ್ಲ. ಇವತ್ತು ರಾಹುಲ್ ಗಾಂಧಿ ಅವರು ಬಿಹಾರದ ಪ್ರಶ್ನೆ ಎತ್ತಿದ್ರು ಅಂದಿದ ತಕ್ಷಣನೇ ಇವತ್ತು ನಮಗೆ ಮಹಾದೇವಪುರದಲ್ಲಿ ಪ್ರಾಬ್ಲಮ್ ಇದೆ, ಕರ್ನಾಟಕದ ಒಂದು 25 ಕ್ಷೇತ್ರಗಳಲ್ಲಿ ಸಮಸ್ಯೆ ಆಗಿದೆ, ಇವತ್ತು ನಿಮಗೆ ಸಮಸ್ಯೆ ಇದೆ, ತಿರಸ್ಕಾರ ಅಂದ್ರೆ ತಿರಸ್ಕಾರ ಮಾಡಿ ಈ ರಿಸಲ್ಟ್ ಅನ್ನ, ಹೊಸದಾಗಿ ಎಲೆಕ್ಷನ್ ಆಗ್ಲಿ ಕರ್ನಾಟಕದಲ್ಲಿ ಅನ್ನುವಂತ ಒಂದು ಸ್ಟ್ಯಾಂಡ್ ತಗೊಳ್ಳಿ. ನಿಮಗೆ ಹೆಂಗೆ ಅಂತಂದ್ರೆ ಅಧಿಕಾರ ಬೇಕು, ಅದೇ ಪ್ರಕ್ರಿಯೆಯಲ್ಲಿ ಬಂದಿರುವಂತ ಚುನಾವಣೆಯನ್ನು ಎದುರಿಸಿ ಬಂದಿರುವಂತ ಪ್ರಕ್ರಿಯೆಯಲ್ಲಿ ಬಂದಿರುವಂತ ಅಧಿಕಾರ ಬೇಕು. ಆದ್ರೆ ಇವತ್ತು ರಾಹುಲ್ ಗಾಂಧಿ ಹೇಳಿದ್ರು ಅಂತ ಮಾತ್ರಕ್ಕೆ ಆ ಪ್ರಕ್ರಿಯೆಯಲ್ಲಿ ಸಮಸ್ಯೆ ಅನ್ನುವಂಥ ರಾಜಕಾರಣನೂ ಬೇಕು.